Hi friends, welcome to my YouTube channel. ಇವತ್ತು ನೋಡಿ ನಾನು ಕಾರ್ಚಿಕಾಯಿ ಅಂತಾರೆ, ಅದನ್ನು ಪಲ್ಯ ಮಾಡೋದನ್ನು ತೋರಿಸ್ತೀನಿ ನೋಡಿ. ಅದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಸಿಗುತ್ತೆ. ಅದಕ್ಕೆ ಒಗ್ಗರಣೆ ಹಾಕಿ ಈರುಳ್ಳಿ ಹಾಕಿದ್ದೀವಿ. ಎರಡು ಈರುಳ್ಳಿ ಹೆಚ್ಕೊಂಡಿರ್ಬೇಕು ದೊಡ್ಡ ದೊಡ್ಡದು. ಆಮೇಲೆ ಒಣಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಇದೇ ಕಾರ್ಚಿಕಾಯಿ. ಅದನ್ನು ಎರಡೂ ಕಡೆ ತೊಟ್ಟು ಬಿಡಿಸಿ ಆಮೇಲೆ ಆಯಿಲ್ನಲ್ಲಿ ಸ್ವಲ್ಪ ಫ್ರೈ ಮಾಡಿ ಮೊದಲೇ ಇಟ್ಕೊಂಡಿರ್ತೀವಿ, ರೆಡಿ ಮಾಡಿ ಇಟ್ಕೊಂಡಿರಬೇಕು ತಂದ ತಕ್ಷಣ. ಅದನ್ನು ನಾವು ಅರ್ಧ ಕೆ ಜಿ ತಂದಿದ್ವಲ್ಲ, ಅದಕ್ಕೆ ಎರಡು ಸಲ ಮಾಡಿದ್ವಿ. ಮುಂಚೆ ಒಂದು ಕಾಲು ಕೆ ಜಿ ಮುಂಚೆನೇ ಮಾಡಿದ್ವಿ. ಇದು ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ, ಸಾಸಿವೆ ಎಲ್ಲ ಹಾಕಿ ಈರುಳ್ಳಿ ನಾಲ್ಕು ಹಾಕಬೇಕು. ಚಿಕ್ಕದಾದರೆ ನಾಲ್ಕು, ದೊಡ್ಡದಾದರೆ ಎರಡು ಹಾಕಿ. ಇದು ಬೆಳ್ಳುಳ್ಳಿ ಕುಟ್ಕೊಂಡು ಇಟ್ಕೊಂಡಿರ್ತೀವಿ, ಒಂದು ಒಂದು ಬೆಳ್ಳುಳ್ಳಿ ಫುಲ್ಲು. ಅದನ್ನು ಕುಟಾಣಿಯಲ್ಲಿ ಕುಟ್ಟಿ ಹಾಕಬೇಕು. ಅದಕ್ಕೆ ಒಗ್ಗರಣೆಗೆ ಹಾಕಬೇಕು ಬೆಳ್ಳುಳ್ಳಿನ. ನೋಡಿ, ಹಾಗೆ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಹಾಕಬೇಕು. ಕಾರ್ಚಿಕಾಯಿ ಅಂತೀವಲ್ಲ, ಇದೇ ಕಾರ್ಚಿಕಾಯಿ. ನೋಡಿ, ಬೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿವಿ, ಆಮೇಲೆ ಹಾಕ್ಬೇಕು ಇದನ್ನು. ಸ್ವಲ್ಪ ಕಹಿ ಇರುತ್ತೆ ಅದು, ಕಾರ್ಚಿಕಾಯಿ ಅಂತಾರಲ್ಲ, ಅದು ಕಹಿ ಇರುತ್ತೆ. ಅದಕ್ಕೆ ಬೆಲ್ಲ ಹಾಕಿದ್ರೆ ಸರಿ ಹೋಗುತ್ತೆ. ನೋಡಿ, ಇವೇ ಕಾರ್ಚಿಕಾಯಿ ಹಾಕಿದ್ದೀವಿ ನೋಡಿ. ಆದರೆ ಪಲ್ಯ ಮಾತ್ರ ತುಂಬ ಸೂಪರಾಗಿರುತ್ತೆ ನೋಡಿ. ಹಾಕಿ ಚೆನ್ನಾಗಿ ಕಲಿಸ್ತಾ ಇರಬೇಕು, ಹಾಗೆ ಫ್ರೈ ಮಾಡ್ತಾ ಇರಬೇಕು. ಇದಕ್ಕೆ ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಏನಿಲ್ಲ ನೋಡಿ. ಹಾಗೆ ಸಿಮ್ಮಲ್ಲಿಟ್ಟು ಫ್ರೈ ಮಾಡ್ತಾ ಇರಬೇಕು. ಹಾಗೆ ಅದು ಆಯಿಲ್ನಲ್ಲೇ ಚೆನ್ನಾಗಿ ಫ್ರೈ ಆಗುತ್ತೆ. ಇದು ಹೆಲ್ತಿಗೆ ತುಂಬ ಒಳ್ಳೆಯದಿದು. ಶುಗರನ್ನು ಶುಗರ್ ಇದ್ದರೆ ಅಂತೂ ತುಂಬ ಒಳ್ಳೆಯದು ಶುಗರ್ನವ್ರಿಗೆ. ಇದು ರೊಟ್ಟಿ ಜೊತೆಗೂ ನಡೆಯುತ್ತೆ, ಚಪಾತಿ ಜೊತೆಗೂ ನಡೆಯುತ್ತೆ. ರೊಟ್ಟಿ ಚಪಾತಿ ಜೊತೆಗೆ ತಿನ್ಬೋದು ಜಾಸ್ತಿ ಇದನ್ನು. ದೋಸೆ ಅದರಲ್ಲೆಲ್ಲ ಟೇಸ್ಟ್ ಆಗಲ್ಲ, ಟೇಸ್ಟ್ ಚೆನ್ನಾಗಿರಲ್ಲ ಅದರಲ್ಲಿ ತಿಂದರೆ.
ರೈಸಲ್ಲಿ ಬೇಕಾದರೆ ತಿನ್ಬೋದು, ಹಾಗೆ ಪಲ್ಯ ತಿಂತೀವಲ್ಲ ರೈಸ್ ಜೊತೆಗೆ ಅದೇ ಥರ ಇದನ್ನು ತಿನ್ಬೋದು ಕಾರ್ಚಿಕಾಯಿ ಪಲ್ಯ. ನೋಡಿ, ಬೆಲ್ಲ ಹಾಕ್ತಾಯಿದ್ದೀವಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ವಿ, ಒಂದೆರಡು ಚಿಕ್ಕ ಸ ಟೀ ಸ್ಪೂನಿಂದ ಒಂದೆರಡು ಸ್ಪೂನು ಬೆಲ್ಲ. ಆಮೇಲೆ ಇದು ಖಾರದ ಮಸಾಲೆ, ಅಂದರೆ ಇದು ಬೆಳ್ಳುಳ್ಳಿ ಮತ್ತು ಖಾರ ಮಿ ಮಿಕ್ಸಿ ಮಾಡಿ ಇಟ್ಟಿದ್ದಿದ್ದು ನೋಡಿ, ಇದನ್ನು ಹಾಕಿದ್ದೀವಿ ಅಂದಾಜು ಮೇಲೆ. ಒಂದೆರಡು ಟೀ ಸ್ಪೂನ್ ಹಾಕಿಬಿಡಿ ಸಾಕು ಖಾರನ. ಅದು ಮೊದಲೇ ರೆಡಿ ಮಾಡಿತ್ತು ಖಾರ, ಬೆಳ್ಳುಳ್ಳಿ ಕಾ ಒಣ ಮೆಣಸಿನ್ಕಾಯಿ ಹುರಿದು ಪುಡಿ ಮಾಡಿದಂಥ ಖಾರ ಅದು. ನೋಡಿ, ಜಾಸ್ತಿ ಬೆಳ್ಳುಳ್ಳಿ ಬೇಡ ಅಂದರೆ ಅದೇ ಅದೇ ಥರ ಎಕ್ಸ್ಟ್ರಾ ಬೆಳ್ಳುಳ್ಳಿ ಹಾಕೋದು ಬೇಡ. ನಾವು ಬೆಳ್ಳುಳ್ಳಿ ಜಾಸ್ತಿ ಇರಲಿ ಅಂತ ಒಂದು ಬೆಳ್ಳುಳ್ಳಿ ಕೂಡ ಹಾಕಿದ್ದೀವಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು ಹೀಗೆ. ನೋಡಿ, ಖಾರ ಒಂದು ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀವಿ. ಈ ಬೆಲ್ಲ ಕೂಡ ಹಾಕಿರ್ತೀವಲ್ಲ, ಖಾರ ಜಾಸ್ತಿ ಹಾಕಿದ್ರು ಕೂಡ ಅದಕ್ಕೆ ಸರಿ ಹೋಗುತ್ತೆ. ಸ್ವಲ್ಪ ಖಾರ ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ನಾವೊಂದು ನಾಲ್ಕೈದು ಟೀ ಸ್ಪೂನ್ ಹಾಕಿದ್ದೀವಿ, ನೀವು ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಖಾರ ಆಗುತ್ತೆ. ಒಗ್ಗರಣೆಗೆ ಒಣ ಮೆಣಸಿನ್ಕಾಯಿ ಕೂಡ ಒಂದೆರಡು ಮೂರು ಹಾಕಿರೋದ್ರಿಂದ ಖಾರ ಜಾಸ್ತಿ ಆಗುತ್ತೆ. ಇವರೆಲ್ಲ ಖಾರ ತಿಂತಾರಲ್ಲ ಜಾಸ್ತಿ, ನಮ್ಮ ಮನೆಗೆ ರಿಲೇಷನ್ ಬಂದಿದ್ದರು, ಅವರೆಲ್ಲ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ, ಅದಕ್ಕೆ ಜಾಸ್ತಿ ಹಾಕಿದ್ದೀವಿ. ನೋಡಿ, ಎಲ್ಲ ಫ್ರೈ ಮಾಡಿ ಚೆನ್ನಾಗಾಗಿದೆ ನೋಡಿ. ಈಗ ಇಷ್ಟೇ ಇದು ಫ್ರೈ ಮಾಡೋದು, ಮತ್ತು ನೀರು ಹಾಕಿ ಕುದಿಸೋ ಅವಶ್ಯಕತೆ ಇಲ್ಲ, ಎಣ್ಣೆಯಲ್ಲೇ ಫ್ರೈ ಆಗುತ್ತೆ ಇದು. ತಿನ್ನೋಕ್ಕೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಗ್ಯಾಸ್ ಆಫ್ ಮಾಡ್ತೀವಿ. ಈಗ ರೆಡಿಯಾಗಿದೆ ಪಲ್ಯ, ಕಾರ್ಚಿಕಾಯಿ ಪಲ್ಯ ಅಂತಾರೆ ಇದಕ್ಕೆ. ರೆಡಿಯಾಗಿದೆ. ಇದನ್ನು ಚಪಾತಿ ರೊಟ್ಟಿ ತಿನ್ಬೋದು. Thank you very much.